ಎಲ್ಲರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಮನೆ ಮಗ ಸಂತೋಷ ಆದ್ಯ ಮಹಾರಾಜ್. SS news ಸಂಸ್ಥೆಯ ವಿನೂತನವಾದ ಕಾರ್ಯಕ್ರಮ ನಿಮ್ಮ ಊರು ನಿಮ್ಮ ಕಾರ್ಯಕ್ರಮದಲ್ಲಿ ಸೊ ನಾವು ಟೆಂಟ್ ನ ಇಟ್ಕೊಂಡು ಒಂದು ವಿಡಿಯೋಸ್ ಮಾಡ್ತಾ ಇರ್ತೀವಿ. ಅದೇ ತರನೇ ಇವತ್ತು ಸೊ ನಾವು ನಿಮ್ಗೆ ಹೇಳಲಿಕ್ಕೆ ಹೊರಟಿರೋ ಒಂದು ವಿಶೇಷವಾದ ಒಂದು ದೇವಸ್ಥಾನದ ಬಗ್ಗೆ. ಸೊ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಲ್ಲಿರುವಂತಹ ಸೋಮನಾಥ್ಪುರ. ಸೋಮನಾಥ್ಪುರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಶನ್ಮಾತ್ಮ ಮತ್ತೆ ಬೇರೆ ಹಲವಾರು ನಾಲ್ಕೈದು ನವಗ್ರಹಗಳು, ನಾಲ್ಕೈದು ದೇವಸ್ಥಾನ, ಈಶ್ವರ. ಸೊ ಈ ಪರಶುರಾಮ ಸ್ಥಾಪಿಸುವಂತ ಈಶ್ವರ ಅಂತಾನೆ ಹೇಳ್ಬೋದು. ಐದಾರು ವಿಶೇಷ ಕೂಡಿರುವಂತ ಒಂದು ದೇವಸ್ಥಾನದಲ್ಲಿ ಹೋಮ ಹವನ ಮಹಾಮೃತ್ಯುಂಜಯ ಯಾಗ ಎಲ್ಲ ನಡೆದಿದೆ. ಮೊದಲನೇ ವರ್ಷದ ವಾರ್ಷಿಕೋತ್ಸವ ವಿಜೃಂಭಣೆಯಾಗಿ ನಡೆದಿದೆ. ನಾವು ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ, ಬನ್ನಿ ನೋಡೋಣ.